ಪ್ರಶ್ನೆಗಳನ್ನ ಮಾಡ್ಬಿಟ್ರು
ನಂದು ನಂದು ಒಂದೆರಡು ಪಾಯಿಂಟ್ಗಳಿದಾವೆ.
ಆಯ್ತು ಆಯ್ತು ಆಯ್ತು, ಮುಗಿತು ಮುಗೀತು, ಸುದೀರ್ಘ ಭಾಷಣ ಆಗಿದೆ, ಸುದೀರ್ಘ ಭಾಷಣ ಆಗಿದೆ, ಇರಲಿ
ಸರ್. ಸಾಕಷ್ಟು ಮಾತಾಡಿದಿರಿ, ಈಗ ಅದಕ್ಕೆ ಉತ್ತರ ಕೊಟ್ಬಿಡ್ಲಿ ಅವರು.
ಇಲ್ಲ ನೋಡಿ,
ಒಂದು ನಿಮಿಷ. ಹಾಂ, ಇರಿ ಇರಿ,
ಸಾಕಷ್ಟು ಕೇಳಿದಿರಿ, ಅದಕ್ಕೆ ಉತ್ತರ ಕೊಟ್ಬಿಡ್ಲಿ.
ಪ್ರಶ್ನೆನೇ ಮುಗಿಲಿಲ್ಲ.
ಏನು ಇನ್ನು ಇನ್ನೂ ಹಂತ ಹಂತವಾಗಿದೆ.
ಆಯ್ತು ಆಯ್ತು, ಮುಂದುವರ್ಸಿ ಮುಂದುವರ್ಸಿ,
ಹಾಂ,
ಎಸ್ ನಟರಾಜ್ ಗೌಡ್ರೆ, ಈಗ ಅವರು ಒಂದಿಷ್ಟು ಪ್ರಶ್ನೆಗಳನ್ನ ಮುಂದಿಟ್ಟರು, ಪರಿಹಾರ ಬೇರೆ ಬೇರೆ ವಿಚಾರಗಳು.
ಆಮೇಲೆ ಮಾತಾಡೋಣ.
ಬಟ್ ರೈತರನ್ನ ನಾವು ಅವ್ರನ್ನ ಮುಂದೆ ಇಟ್ಕೊಂಡು ಮಾತಾಡೋದಾದ್ರೆ, ಸೊ ನೀವು ಹೇಳ್ತಾ ಇದ್ರಿ ಬಹಳಷ್ಟು ಮಳೆ ಕಡಿಮೆ ಆಗಿದೆ, ಬಹಳಷ್ಟು ನಷ್ಟ ಆಗಿಲ್ಲ ಅಂತ ಹೇಳಿ. ಬಟ್ ನಷ್ಟ ಆದವರು ಕೂಡ ಇದ್ದಾರೆ. ಸೊ ಅವ್ರ ಬಗ್ಗೆ ಗಮನ ಹರಿಸ್ಬೇಕಲ್ವಾ?
ಇಲ್ಲ ಮಾಡ್ತಾರೆ. ಈಗ ಏನಾಗುತ್ತೆ ಅಂದರೆ, ಎವರಿ ಇಯರು ಈ ಬ ರಾಜ್ಯ ಸರ್ಕಾರದ ವಿಪತ್ತು ಪರಿಹಾರ ನಿರ್ವಹಣಾ ಇದು ಅಂತಿರ್ತದೆ, ಅವರಿಂದ ಹಿಡ್ಕೊಂಡು ಇನ್ನು ಕೇಂದ್ರ ಸರ್ಕಾರದ್ದು ಇರುತ್ತೆ.
ಹ್ಮ್ ಹೌದು. ಹ್ಞೂ
ನಮ್ಮಲ್ಲಿ ಏನು ಮಾಡ್ತಾರೆ ಅಂದರೆ, ಪರಿಹಾರ ನಿಧಿನ ಒಂದು ಒಂದು ಸೀಮಿತವಾಗಿ ಇಟ್ಟಿರ್ತಾರೆ.
ಹ್ಞೂ
ಎಮರ್ಜೆನ್ಸಿ ಬಂದಾಗ ಇಮಿಡಿಯೇಟ್ ರೆಸ್ಪಾಂಡ್ ಮಾಡಲಿಕ್ಕೆ, then ದೀರ್ಘಕಾಲಿಕವಾಗಿ ಯಾರ್ಯಾರಿಗೆ ಎಷ್ಟು ಬೆಳೆ ನಷ್ಟ ಆಗಿದೆ ಅಂತೇಳಿ ಆ ವರದಿಗಳನ್ನು ತರಿಸ್ಕೊಂಡು ಅದಕ್ಕೆ ಸೂಕ್ತ ಪರಿಹಾರವನ್ನು ಒಂದು ತೀರ್ಮಾನ ಮಾಡಿ, ವೈಜ್ಞಾನಿಕವಾಗಿ ತೀರ್ಮಾನ ಮಾಡಿ ಕೇಂದ್ರ ಸರ್ಕಾರಕ್ಕೂ ಮನವಿ ಮಾಡಿ, ನಾವು ರಾಜ್ಯ ಸರ್ಕಾರದಿಂದನೂ ಒಂದು ಒಂದು ಹಣವನ್ನು ಬಿಡುಗಡೆ ಮಾಡ್ತಾರೆ, ಕೇಂದ್ರ ಸರ್ಕಾರದಿಂದನೂ ಹಣವನ್ನು ಬಿಡುಗಡೆ ಮಾಡಿಸ್ತಾರೆ. ಇದು ವರ್ಷ ವರ್ಷವೂ ನಡೀತದೆ.
ಹ್ಞೂ
ಈಗ ಇನ್ನೂರ ನಲವತ್ತು ತಾಲೂಕುಗಳಲ್ಲೂ ಆಗಿಲ್ಲ ಅಂದರೂ ಕೂಡ ಒಂದು ಅರವತ್ತು ಎಪ್ಪತ್ತು ತಾಲೂಕಲ್ಲಾದರೂ ಪ್ರವಾಹ ಹೆಚ್ಚಿಗೆ ಆಗುತ್ತೆ, ಅರವತ್ತು ಎಪ್ಪತ್ತು ತಾಲೂಕಲ್ಲಾದರೂ ಬರ ಬಂದೇ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ವ್ಯವಸ್ಥೆ, ಅದನ್ನು ಮಾಡ್ತಾರೆ. ಆದರೆ ಇಲ್ಲಿ ಜೆ ಡಿ ಎಸ್ನವ್ರಿಗೆ ಸಂಪೂರ್ಣ ಸಮಗ್ರವಾದ ಅಭಿವೃದ್ಧಿ ಆಗ್ತಾ ಇಲ್ಲ ರಾಜ್ಯದಲ್ಲಿ.
ಹ್ಞೂ
ಎಲ್ಲೋ ಕರಪ್ಷನ್ ಆಗ್ತಾ ಇದೆ, ಎಲ್ಲೋ ಸಾಲ ಮಾಡ್ತಾವ್ರೆ.
ಅಲ್ಲ, ಎಲ್ಲೋ ಅಲ್ಲ.
ನಾನು ಇಲ್ಲ, ಒಂದು ನಿಮಿಷ ಬ್ರದರ್, ನಾನು ಹೇಳ್ಬಿಡ್ತೀನಿ, ಆಮೇಲೆ ನೀವು ಹೇಳಿ. ನಾನು ಏನು ಹೇಳ್ತೀನಿ, ಯಾಕೆಂದರೆ ನಾನು ಒಂದೂವರೆ ಲಕ್ಷ ಕೋಟಿ ರೂಪಾಯಿ ನಮ್ಮ ಮೇಲೆ ಹೊಣೆಗಾರಿಕೆ ಬಿಟ್ಟೋಗಿದ್ದಾರೆ ಅಂದರೆ ಸಾಲ ಮಾಡೋಗಿದ್ದಾರೆ ಅಂತ ಹೇಳಿಲ್ಲ ನಾನು. ಹೊಣೆಗಾರಿಕೆ ಬಿಟ್ಟೋಗಿದ್ದಾರೆ ಅವರು. ಕಾಮಗಾರಿಗಳನ್ನು ಅಪೂರ್ಣ ಮಾಡಿರೋ ಕಾಮಗಾರಿಗಳು, ತರಾತುರಿನಲ್ಲಿ ಆರ್ಡರ್ ಮಾಡಿರೋ ಕಾಮಗಾರಿಗಳು, ಕೊನೆಯ ವರ್ಷದಲ್ಲಿ ಬಿ ಜೆ ಪಿ ಸರ್ಕಾರ ಕೊನೆ ಕೊನೆಯಲ್ಲಿ ಇರಬೇಕಾದ್ರೆ ಆ ಕಾಮಗಾರಿಗಳಿಗೆ ಹಣ ಬಿಡುಗಡೆ ಮಾಡಬೇಕಾದ ಹೊಣೆಗಾರಿಕೆ ನಮ್ಮ ಮೇಲೆ ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಎರಡು ಸಾವಿರದ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕರದ್ದು ಹೊಣೆಗಾರಿಕೆನೇ ಇನ್ನೂ ಇಲ್ಲಿ ಇನ್ನೂ ಇದೆ.
ಹ್ಞೂ
ಅವನ್ನ ಲೋಕೋಪಯೋಗಿ ಇಲಾಖೆ ಆಗ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಆಗ್ಬೋದು, ಬೇರೆ ಬೇರೆ ಎಲ್ಲ, ಈಗ ಇಂಧನ ಇಲಾಖೆ ಆಗ್ಬೋದು, ಎಲ್ಲ ಕಡೆ ಹಣವನ್ನು ಬಿಟ್ಟೋಗಿದ್ದಾರೆ. ಸೊ ಹಾಗಾಗಿ ಬಿ ಬಿ ಎಂ ಪಿನಲ್ಲೂ ಕೂಡ ಸೊ ಅದು ಹೊಣೆಗಾರಿಕೆ ನಮ್ಮ ಮೇಲೆ ಬಿದ್ದಿದೆ ಅಂತ ನಾನು ಅಷ್ಟೇ ಹೇಳಿದ್ದು.
ಹ್ಞೂ ಹ್ಞೂ
ಸಾಲ ಮಾಡೋ ವಿಷಯದಲ್ಲಿ ಬಂದರೆ ಕರ್ನಾಟಕ ಸರ್ಕಾರ ಆರ್ಥಿಕ ಶಿಸ್ತಲ್ಲಿ ನಂಬರ್ ಒನ್ ಇದೆ.
ಹ್ಞೂ ಓಕೆ.
ನಮ್ಮಲ್ಲಿ ಏನು ಜಿ ಡಿ ಪಿ ಇದೆ, ದುಡ್ಡಿನ ಸಮಸ್ಯೆಗೆ ನಾನು ಹೇಳ್ತಾ ಇಲ್ಲ.
ಸೊ ದುಡ್ಡಿನ ಸಮಸ್ಯೆ ಇಲ್ಲ. ಹ್ಞೂ
ಜಿ ಡಿ ಸಿ ಏನಾಗುತ್ತೆ ಗೊತ್ತಾ, ರಾಜ್ಯದಿಂದ ನಾಲ್ಕು ಲಕ್ಷ ಕೋಟಿ ರೂಪಾಯಿ ಕೇಂದ್ರ ಸರ್ಕಾರಕ್ಕೆ ಹೋದರೂ ಕೂಡ ನಮಗೆ ವಾಪಸ್ ಬರೋದು ಅರವತ್ತು ಸಾವಿರ ಕೋಟಿ ಮಾತ್ರ.
ಹ್ಞೂ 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 ಹ್ಞೂ
ನಾಲ್ಕು ಲಕ್ಷ ಕೋಟಿ ರೂಪಾಯಿ ಯಾವ್ಯಾವ ತೆರಿಗೆ ಹೋಗ್ತದೆ? ನಿಮಗೆ ಆದಾಯ ತೆರಿಗೆ ಹೋಗ್ತದೆ, ಕಾರ್ಪೊರೇಟ್ ತೆರಿಗೆ ಹೋಗ್ತದೆ, ಸೆಸ್ ಹೋಗ್ತದೆ, ಜಿ ಎಸ್ ಟಿ ಹೋಗ್ತದೆ.
ಹ್ಞೂ ಹ್ಞೂ
ಸಿ ನಿಮ್ಮಲ್ಲಿ ನೀವು ಹಣ ನಾವು ಡೆಲ್ಲಿಗೆ ಕೊಡ್ತೀವಿ, ನಮಗೆ ಒಂದು ರೂಪಾಯಿ ಕೊಟ್ಟರೆ ಹದಿನೈದು ಪೈಸೆ ವಾಪಸ್ ಬಂದಾಗ ನಾವು ಎಷ್ಟು ಆರ್ಥಿಕವಾಗಿ ನಿರ್ವಹಣೆ ಮಾಡಬೇಕು?
ಹ್ಞೂ ಹ್ಞೂ ಹ್ಞೂ
ರಾಜ್ಯ ಏಳು ಕೋಟಿ ಜನಸಂಖ್ಯೆಯನ್ನು ಮೂಲಭೂತ ಸೌಕರ್ಯಗಳನ್ನು ನೋಡ್ಕೊಳ್ಳೋದು ರಾಜ್ಯ ಸರ್ಕಾರಗಳ ಹೊಣೆಗಾರಿಕೆ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಪಟ್ಟಿಗಳು, ಬಹಳ ಪಟ್ಟಿಗಳು, ನೀವು ಕೃಷಿ ಆಗಬಹುದು, ಆರೋಗ್ಯ ಆಗಬಹುದು, ಶಿಕ್ಷಣ ಆಗಬಹುದು, ವಸತಿ ಆಗಬಹುದು, ಅವೆಲ್ಲ ಮುಂಚೆ ಸಮವರ್ತ ಪಟ್ಟಿಲಿತ್ತು, ರಾಜ್ಯ ಪಟ್ಟಿಗಳಲ್ಲಿತ್ತು, ಇವಾಗ ಕೇಂದ್ರ ಪಟ್ಟಿಗೂ ತೊಗೊಂಡ್ಬಿಟ್ಟಿದ್ದಾರೆ ಅದು.
ಹ್ಞೂ ಹ್ಞೂ
ಸೊ ಇದೇನಾಗ್ತಾ ಇದೆ, ನಾವು ಅವ್ರು ಕೊಡೋ ಹಣ ಹಣಕ್ಕಾಗಿ ಕಾಯಬೇಕಾಗಿದೆ, ಆ ಥರ ಪರಿಸ್ಥಿತಿ ಬಂದಿದೆ.
ಹ್ಞೂ
ಅರವತ್ತು ಸಾವಿರ ಕೋಟಿ ರೂಪಾಯಿನಲ್ಲಿ ಅವ್ರೇನು ಮಾಡ್ತಾರೆ, ಮೂವತ್ತೈದು ಸಾವಿರ ಕೋಟಿ ರೂಪಾಯಿ ವಿಶೇಷ ನಮ್ಮ ಯೋಜನೆಗಳಿಗೋಸ್ಕರ ಕೊಡುವಂಥದ್ದು, ಕೇಂದ್ರ ಸರ್ಕಾರ ಪ್ರಾಯೋಜಿತ ಯೋಜನೆಗಳಿರ್ತಾವಲ್ಲ,
ಸೊ ಅವ್ರು ಕೊಟ್ಟ ಮೇಲೇ ನೀವು ಮಾಡಬೇಕು ಅಂತ ಇದೆಯಾ?
ನೀವು ಕೇಳಿಸ್ಕೊಳ್ಳಿ, ನಾನು ಫುಲ್ ಸಂಪೂರ್ಣ ಮಾಡಲಿಲ್ಲ.
ಹ್ಞೂ
ಕೆಲವು ಕೇಂದ್ರ ಸರ್ಕಾರದ ಪ್ರಾಯೋಜಿತ ಯೋಜನೆಗಳಿಗೆ ಮೂವತ್ತೈದು ಸಾವಿರ ಕೋಟಿ ಕೊಡ್ತಾರೆ, ನಮ್ಮ ನಮ್ಮದು ಏನಿದೆ ಪಾಲಿದೆಯಲ್ಲ, ನಮ್ಮ ತೆರಿಗೆ ಪಾಲಿದೆಯಲ್ಲ, ಅಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ಕೊಡ್ತಾರೆ.
ಹ್ಞೂ ಹ್ಮ್
ಈ ರೀತಿಯಾಗಿ ಅರವತ್ತು ಸಾವಿರ ಕೋಟಿ ರೂಪಾಯಿ ಬರುತ್ತೆ.
ಹ್ಮ್
ಈ ತಾರ್ ಈ ಹಣಕಾಸು ಸಾಲ ರಾಜ್ಯಗಳಿಗೆ.
ಹ್ಮ್
ರಾಜ್ಯ ನಮ್ಮಲ್ಲಿ ಏನಿದೆ, ಒಂದು ನಾಲ್ಕೈದು ಜಾಗಗಳಲ್ಲಿ ಮಾತ್ರ ನಾವು ತೆರಿಗೆ ಹಾಕ್ಲಿಕ್ಕೆ ಅವಕಾಶ ಇದೆ.
ಹ್ಮ್
ನಾವು ಅಬಕಾರಿಲಿ ಹಾಕ್ಬೋದು, ಇದು ರೋಡ್ ವೆಹಿಕಲ್ ನೋಂದಣಿಯಲ್ಲಿ ಹಾಕ್ಬೋದು, ಆಸ್ತಿ ನೋಂದಣಿಯಲ್ಲಿ ಹಾಕ್ಬೋದು. ಸೊ ಈ ರೀತಿ ಇರಬೇಕಾದ್ರೆ ನಮಗೆ ಆದಾಯ ಕೊರತೆ ಖಂಡಿತ ಇದ್ದೇ ಇರ್ತದೆ.
ಓಕೆ.
ಆದಾಗ್ಯೂ ಕೂಡ ರಾಜ್ಯ ಸರ್ಕಾರ, ಕಳೆದ ಸರ್ಕಾರನೂ ಅಷ್ಟೇ, ಈ ಸರ್ಕಾರನೂ ಅಷ್ಟೇ, ನಮ್ಮ ಜಿ ಎಸ್ ಡಿ ಪಿ ಏನಿದೆ ಅದಕ್ಕೆ ಮೀರಿ ನಾವು ಸಾಲ ಮಾಡಿಲ್ಲ.
ಹ್ಮ್ ಹ್ಮ್
ಆ ಸರ್ಕಾರ ಕಳೆದ ಸರ್ಕಾರನೂ ಮಾಡಿಲ್ಲ, ಈ ಸರ್ಕಾರನೂ ಮಾಡಿಲ್ಲ.
ಹ್ಮ್
ಆ ಇಪ್ಪತ್ತೈದು ಪರ್ಸೆಂಟ್ ಏನಿದೆ ಅದರೊಳಗೆ ನಮ್ಮದಿದೆ.
ಹ್ಮ್
ಕೇಂದ್ರ ಸರ್ಕಾರದ ಇನ್ನೂ ಮೂವತ್ತು ಪರ್ಸೆಂಟ್ಗೆ ಹೋಗ್ಬಿಟ್ಟಿದೆ, ಇಪ್ಪತ್ತೊಂಬತ್ತುವರೆ ಪರ್ಸೆಂಟ್ಗೆ ಹೋಗ್ಬಿಟ್ಟಿದೆ. ಕೇಂದ್ರ ಸರ್ಕಾರ ಮಾತ್ರ ಈಗ ಆಲ್ರೆಡಿ, ಕೇಂದ್ರ ಸರ್ಕಾರ ದಿವಾಳಿ ಸರ್ಕಾರ ಆ್ಯಕ್ಚುಲಿ ಇಪ್ಪತ್ತೊಂಬತ್ತು ಪರ್ಸೆಂಟ್ಗಿದೆ.
ಹ್ಮ್ ಹ್ಮ್ ಹ್ಮ್
ಇನ್ನೂರು ಲಕ್ಷ ಕೋಟಿ ರೂಪಾಯಿ ಸಾಲ ಆಗಿದೆ.
ಇಲ್ಲ, ತಪ್ಪು ಮಾಹಿತಿ, ಆ ರೀತಿ ಏನಿಲ್ಲ.
ಕೇಳಿ ಕೇಳಿ ನಾನು ಹೇಳ್ಬಿಡ್ತೀನಿ, ನಾನು ಅಂಕಿಅಂಶ ಹೇಳ್ತಿದ್ದೀನಿ.
ಇಲ್ಲ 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 ನೀವು ನೀವು ಹೇಳೋದನ್ನೆಲ್ಲ ನಾವು
ನಾನು ನೋಡಪ್ಪ, ನಾನು ಸುಮ್ಮ ಸುಮ್ಮನೆ ಹೇಳಕ್ ಹೋಗಲ್ಲ.
ಓಕೆ.
ಒಪ್ಕೊಳಕ್ಕಾಗಲ್ಲ.
ನೀನು ಒಪ್ಕೊಳ್ಳೋ ಒಪ್ಕೊಳ್ದಾಗ ಅಂಕಿಅಂಶ ಸತ್ಯ ಅಲ್ಲ, ಕೇಂದ್ರ ಸರ್ಕಾರದ ಅಂಕಿಅಂಶ ಸತ್ಯ ಅಲ್ಲ.
ಇಲ್ಲ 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 ಇಪ್ಪತ್ತು
ನೀನು ನೀನು ಮಾಡ್ತಾ ಇಲ್ಲ, ನಾನು ತಯಾರು ಮಾಡ್ತಾ ಇಲ್ಲ ಅದನ್ನ.
ಹ್ಮ್ ಹ್ಮ್
ಇನ್ನೂರು ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿದ್ದಾರೆ ಕೇಂದ್ರ ಸರ್ಕಾರದವರು.
ಹ್ಮ್
ಪ್ರತಿಯೊಬ್ಬ ಜನತೆಯ ಮೇಲೆ ಸಾಲದ ಹೊರೆಯನ್ನು ಜಾಸ್ತಿ ಮಾಡಿಸಿದ್ದಾರೆ.
ಹ್ಮ್ ಹ್ಮ್
ಈಗ ನಾವು
ಜಿ ಡಿ ಪಿ ಎಷ್ಟಿದೆ ಈ ಭಾರತ ದೇಶದ್ದು ನಟರಾಜ್ ಗೌಡ್ರೆ?
ಅದೇ
ಮುನ್ನೂರು ಲಕ್ಷ ಕೋಟಿ ರೂಪಾಯಿ ಇದೆ.
ಹ್ಮ್
ಅಲ್ಲಲ್ಲ, ಜಿ ಡಿ ಪಿ ಎಷ್ಟಿದೆ?
ಸಿ ನಾನು ಹೇಳ್ತಾ ಇಲ್ಲ ದೇಶದ್ದು ಟೋಟಲ್ ಟೋಟಲ್ ನಾನು ಈಗ ನಾನು ಸಾಲದ ಹೇಳಿದೆ, ನಾನು
ಅಲ್ಲ, ಜಿ ಡಿ ಪಿ ಎಷ್ಟಿದೆ? ಅಲ್ಲ, ಸಾಲ ಅಂತ ಹೇಳ್ತಾ ಇದ್ದೀರಲ್ಲ, ಸಿ ಆರ್ಥಿಕ ಆರ್ಥಿಕ
ನಾಲ್ಕು ನಾ
ಈಗ ನಾನು
ಶಿಸ್ತಿನ ಬಗ್ಗೆ ನಿಮ್ಗೇನು ಮಾಹಿತಿ ಇಲ್ಲ, ಅದನ್ನ
ಪ್ರಪಂಚದಲ್ಲಿ ನಾಲ್ ನಾಲ್ಕು
ನಾನು ಆಯ್ತು
ನಾನು ಹೇಳ್ತೀನಿ.
ನಾ
ಆಯ್ತು ನಿಮ್ಗೇನು ಮಾಹಿತಿ ನೀವು ನೀವು ಕೊಡಿ, ತೊಂದರೆ ಇಲ್ಲ.
ಖಂಡಿತ ಖಂಡಿತ.
ಓಕೆ.
ನಿಮಗೆ ಮಾಹಿತಿ ಇರತಕ್ಕಂಥ ನೀವು ಕೊಡಿ. ಯಾಕಂದ್ರೆ ನೀವು ಪತ್ರಕರ್ತರು ಕೂಡ, ಮೇಧಾವಿಗಳು ಕೂಡ.
ಇಲ್ಲ, ನಿಮ್ಮ ನಿಮ್ಮಷ್ಟು ಮೇಧಾವಿಗಳಿಲ್ಲ.
ಕರ್ನಾಟಕದಲ್ಲಿ ಕರ್ನಾಟಕದ ಕರ್ನಾಟಕದಲ್ಲಿ ಇರ್ತಕ್ಕಂಥ ಒಂದೆರಡು ವಿಶ್ವೇಶ್ವರಯ್ಯ ಬಿಟ್ಟ ಮೇಲೆ ಇರ್ತಕ್ಕಂಥ ಎರಡೆರಡು ಮೂರು ಜನ ಮೇಧಾವಿಗಳಲ್ಲಿ ಅಲ್ಲಿ ಜೆ ಡಿ ಎಸ್ ಸೇರ್ಕೊಂಡ್ಬಿಟ್ಟಿದ್ದೀರಿ, ಕಾಂಗ್ರೆಸ್ಗೆ ಬನ್ನಿ.
ಹ್ಮ್ <laughs> ಇಲ್ಲೇ ಆಹ್ವಾನ.
ಆದರೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಆದರೆ ಆದರೆ ಏನಂದರೆ ಸಿ ದೇಶದ ಸಂಪತ್ತೀಗ ಮುನ್ನೂರು ಲಕ್ಷ ಕೋಟಿ ರೂಪಾಯಿ ನಾವು ನಮ್ಮದು ಜಿ ಡಿ ಪಿ ಇದೆ, ಆಸ್ತಿ ಇದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಸಾಲನೇ ಇನ್ನೂರು ಲಕ್ಷ ಕೋಟಿ ರೂಪಾಯಿ ಆದರೆ ನಾವು ನಾಲ್ಕು ಐದು ಮಿಲಿಯನ್ ಐದು ಟ್ರಿಲಿಯನ್ ಎಕಾನಮಿ ಅಂತ ಹೇಳ್ತೀವಲ್ಲ, ಐದು ಟ್ರಿಲಿಯನ್ ಆದರೆ ಸಾಲನೇ ಮೂರು ಟ್ರಿಲಿಯನ್ ಟ್ರಿಲಿಯನ್ ಆಗಿಬಿಡ್ತದೆ.
ಹ್ಮ್
ಸೊ ಆ ರೀತಿ ಆಗೋಗಿರ್ತದೆ. ಸೊ ಈ ರೀತಿಯಾಗಿ ದೇಶ ಸರ್ಕಾರ, ಕೇಂದ್ರ ಸರ್ಕಾರ ಇದೆ.
ಹ್ಮ್
ರಾಜ್ಯಗಳ ಏನು ಆರ್ಥಿಕ ನಿರ್ವಹಣೆ ಇದೆ ಅದನ್ನು ಶಿಸ್ತುಬದ್ಧವಾಗಿ ರಾಜ್ಯ ಸರ್ಕಾರ ಮಾಡ್ತಾ ಇದೆ.
ಹ್ಮ್ ಹ್ಮ್
ಸರ್ವಾಂಗೀಣ ಅಭಿವೃದ್ಧಿ ಅಂದ್ರೆ ಏನು ಗೊತ್ತಾ? ಕೇವಲ ಒಂದು ಇಲಾಖೆದು ಮಾತ್ರ ಹೇಳೋದಲ್ಲ. ಕೃಷಿ ಇಲಾಖೆಲಾದರೂ ಕೂಡ ರೈತರಿಗೆ ಮೂರು ಲಕ್ಷ ರೂಪಾಯಿವರೆಗೆ ಶೂನ್ಯ ಬಡ್ಡಿ ದರದಲ್ಲಿ ಅವರಿಗೆ ಸಾಲ ಹೋಗ್ತದೆ.
ಹ್ಮ್ ಹ್ಮ್
ನಾಲ್ಕು ಪರ್ಸೆಂಟ್ ಐದು ಪರ್ಸೆಂಟ್ವರೆಗೆ ಹತ್ತು ಲಕ್ಷ ಕೋಟಿ ರೂಪಾಯಿ ಹತ್ತು ಲಕ್ಷ ರೂಪಾಯಿವರೆಗೂ ಸಾಲ ಹೋಗ್ತದೆ.
ಹ್ಮ್
ಆಮೇಲೆ ಗಂಗಾ ಕಲ್ಯಾಣ ಯೋಜನೆಗಳಲ್ಲಿ ಅದು ಹಿಂದುಳಿದ ವರ್ಗದ ಇಲಾಖೆ ಆಗಬಹುದು ಅಥವಾ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಆಗಬಹುದು, ಅವ್ರ
ಹ್ಮ್
ನಿಮ್ಮ ಇಲಾಖೆ ನಿಮ್ಮ ಇಲಾಖೆಗಳು ತೋರಿಸಿದಾವ್ ಬಿಡಿ, ವಾಲ್ಮೀಕಿ, ಬೋವಿ ನಿಗಮ, ಏನೇನ್
ರೈತರಿಗೆ ಬ್ರದರ್ ನೋಡಪ್ಪ,
ಒಂದೇ ಒಂದು ಬೋರ್ವೆಲ್
ಆಗ್ತಾ ಇದೆ ಗಂಗಾ ಕಲ್ಯಾಣಿ.
ನಾನು ನಾನು ಕೇಳಿ ಕೇಳಿ
ಕೊಡ್ಸಿಲ್ಲ ಅವರು ಗಂಗಾ ಕಲ್ಯಾಣದಲ್ಲಿ.
ನೋಡಿ
ನಾನು
ಒಂದೇ ಒಂದು ಬೋರ್ವೆಲ್, ವಿವಿಧ
ನಟರಾಜ್ ಗೌಡ್ರ, ಭಾಷಣ ಮಾಡ್ಲಿಕ್ಕೆ
ಈಗ
ನಿಗಮಗಳಿದಾವೆ,
ಬಿಟ್ರೆ
ಈಗ
ಒಂದೇ ಒಂದು ರೈತರಿಗೆ
ನಿಮ್ ನಿಮ್ಮ
ಇದು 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 ಇದು
ಬೋರ್ವೆಲ್ ಕೊಟ್ಟಿಲ್ಲ ಅವರು.
ಹಗರಣಗಳನ್ನ
ಇದು ಇದೇನ್ ಗೊತ್ತಾ, ಇದು
ಒಂದೇ ಒಂದು
ಸಾಧನೆ ಆಗಿ
ಇದು ಸಾಧನೆ ನೀವು ಕೇಳೋ ಧೈರ್ಯ ಬೇಕು. ಯಾಕಂದ್ರೆ ನೀವು ಸಾಧನೆ ಮಾಡಿಲ್ಲ ಯಾವತ್ತೂ.
ಅಲ್ಲಲ್ಲ ದ ನಮ್ ನಾ
ಯಾವ ವಿವಿಧ ನಿಗಮಗಳಿಗೆ ಹಣಕಾಸನ್ನೇ ಬಿಡುಗಡೆ ಬಿಡುಗಡೆ ಮಾಡಿಲ್ಲ.
ನೀವು ನೀವು ಬಿಜೆಪಿಯಲ್ಲಿ ನೋಡಿ, ಬಿಜೆಪಿನಲ್ಲಿ ಯಾವತ್ತು ಸಾ ಏ ಬ್ರದರ್ ಮಾತಾಡಕ್ ಬಿಡ್ಬೇಕು, ನಾನು
ಅದ್ರಲ್ಲಿ ಅರವತ್ತು ಪರ್ಸೆಂಟ್ ಕಮಿಷನ್ ಬೇರೆ. ಮೊನ್ನೆ ಮೊನ್ನೆ ಬೋವಿ ಅಭಿ
ಎಸ್
ನಾನು ಮಾತಾಡಕ್ ಬಿಡ್ತೀರಾ ಇಲ್ವಾ ಈಗ?
ಅಭಿವೃದ್ಧಿ ನಿಗಮದಲ್ಲಿ ರವಿಕುಮಾರ್ ಅಲ್ಲಿ
ಏ ಬ್ರದರ್,
ಸರ್ ಸರ್ ಒಂದು
ಇದಾಯ್ತ್ರಲ್ಲ ಅಲ್ಲಿ.
ಈಗ ಒಬ್ಬರಾದ್ಮೇಲೆ ಒಬ್ರು ಮಾತಾಡೋ ಚೆನ್ನಾಗಿರ್ತದೆ ಅಂತ ನಾನು ಅನ್ಕೊಂತೀನಿ.
yes
ಯಾಕೊತ್ತಾ, ಇಪ್ಪತ್ತೊಂದು ನಿಗಮಗಳಲ್ಲಿ ಹಗರಣ ಮಾಡಿದ ಏಕೈಕ ಸರ್ಕಾರ ಇಡೀ ಭಾರತದಲ್ಲಿ ಬಿಜೆಪಿ ಸರ್ಕಾರ, ಬೊಮ್ಮಾಯಿಯವರು ಮತ್ತು ಯಡಿಯೂರಪ್ಪನವರು.
yes sir yes sir yes sir ಬರ್ತೀನಿ ಈಗ. ಹ್ಮ್
ಕರ್ನಾಟಕದಲ್ಲಿ ಸರ್ವಾಂಗೀಣ ಅಭಿವೃದ್ಧಿ ಯಾವ್ದಾದ್ರು ಕಂಡಿದ್ರೆ
ಅಲ್ಲ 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 ಅಲ್ಲ
ಹಾಂ
ಗ್ಯಾರಂಟಿ ಯೋಜನೆಗಳ ಇಡೀ ದೇಶದಲ್ಲಿ ನಂಬರ್ ಒನ್ ತಲಾ ಆದಾಯ ತಂದಿರತಕ್ಕಂಥದ್ದು ಕರ್ನಾಟಕ ಸರ್ಕಾರ.
ಹ್ಮ್ ಹ್ಮ್
ಈಗ ಬಂದಿರತಕ್ಕಂಥದ್ದು ಕಳೆದ ಹತ್ತು ವರ್ಷಗಳಲ್ಲಿ ತಲಾದಾಯದಲ್ಲಿ ಇನ್ಕ್ರಿಮೆಂಟ್ ಆಗಿರೋದು ಎಪ್ಪ ಎಂಬತ್ನಾಲ್ಕು ಪರ್ಸೆಂಟ್ ಕರ್ನಾಟಕದಲ್ಲಿ ಮಾತ್ರ.
Yes sir, yes sir. ಈಗ
ಕರ್ನಾಟಕ ಸರ್ಕಾರ ಮಾತ್ರ ಕೆಲಸ ಮಾಡಿರೋದು.
Yes sir, yes sir,
BJP ಆಳ್ವಿಕೆ ಮಾಡ್ತಾರೆ ಹದಿನೈದು ಸರ್ಕಾರದಲ್ಲಿ ಜನ ಎಷ್ಟು ಕಷ್ಟ ಪಡ್ತಾರೆ, ಅಲ್ಲಿ ಜನ ಇಲ್ಲಿ ಓಡ್ ಬರ್ತಾ ಇದ್ದಾರೆ ಜನ. ಬಿಜೆಪಿ ಸರ್ಕಾರ ಆಳ್ವಿಕೆ ಮಾಡ್ತಾ ಇರೋದ್ರೊಳಗೆ
yes ಇದ್ರ ಬಗ್ಗೆ ಇದ್ರ ಬಗ್ಗೆ ಮಾತಾಡೋಣ. ಈಗ ನಮ್ಮ ಜೊತೆಗೆ ಇನ್ನೊಬ್ರು ಗೆಸ್ಟ್ ಜಾಯ್ನ್ ಆಗಿದ್ದಾರೆ, ಸುನೀಲ್ ಶಿರಸಂಗಿ, ರಾಜಕೀಯ ವಿಶ್ಲೇಷಕರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಎಸ್, ಅವ್ರ ಧ್ವನಿ ಕೇಳಿಸ್ತಾ ಇಲ್ಲ ಸರ್. ನಾನು ಈಗ ನೆರೆ ವಿಚಾರಕ್ಕೆ ಅಥವಾ ಪರಿಹಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡ್ತಾ ಇದ್ವಿ. ಬಹಳ ಪ್ರಮುಖವಾಗಿ ಹಿಮಾಚಲ ಪ್ರದೇಶಕ್ಕೆ ಐದು ಕೋಟಿ ಕೊಡ್ತಾರೆ, ಕೇರಳಕ್ಕೆ ಹತ್ತು ಕೋಟಿ ಕೊಡ್ತಾರೆ, ಉತ್ತರ ಕರ್ನಾಟಕದ ಕೆಲವು ಭಾಗಗಳಲ್ಲಿ ಬೆಳೆ ಹಾನಿಯಾಗಿದೆ ಅಂದ್ರೂ ಕೂಡ ಅಲ್ಲಿ ಪರಿಹಾರ ಅನ್ನೋದು ಇನ್ನೂ ಸಿಕ್ಕಿಲ್ಲ ಅನ್ನೋ ಆರೋಪಗಳಿದಾವೆ ಸರ್. ಏನ್ ಹೇಳ್ತೀರಿ ನೀವು? ಇಲ್ಲ ಸರ್, ನಿಮ್ ಧ್ವನಿ ನಿಮ್ ಧ್ವನಿ ಕೇಳಿಸ್ತಾ ಇಲ್ಲ, ಮತ್ತೊಮ್ಮೆ ನಿಮ್ಮನ್ನ ಕನೆಕ್ಟ್ ಮಾಡ್ತೀವಿ. ಎಸ್ ರಾಜಗೌಡ್ರೆ.
ನಾನು
ಇಲ್ಲ, ನಮ್ಮ ಆತ್ಮೀಯ ಸ್ನೇಹಿತರು ಹೇಳಿದ್ರು ತುಂಬ ಚೆನ್ನಾಗಿ ನಡೀತಾ ಇದೆ ಸರ್ಕಾರ, ಗ್ಯಾರಂಟಿ ತುಂಬ ಯೋಜನೆಗಳು ಮಾಡಿಬಿಟ್ಟಿದ್ದೀವಿ ಅಂತ.
ಹ್ಮ್ ಹ್ಮ್
ಬಟ್ ಇವ್ರು ಗ್ಯಾರಂಟಿ ಒಂದು ನಿಮಿಷ, ಅಲ್ಲಲ್ಲ ಆಯಿತು, ಗ್ಯಾರಂಟಿ ತಂದು ಗ್ಯಾರಂಟಿ ತಂದ ಮೇಲೆ ರಾಜ್ಯದ ಜನತೆ ಯಾವ ಪರಿಸ್ಥಿತಿಗಿದ್ದಾರೆ ಅಂತ ಸುಮ್ಮನೆ ಒಂದು ಸತಿ ಹೋಗಿ ಮೈಗೆ ಇಟ್ಕೊಂಡು ಹೋಗಿ, ನಾವು ಇಲ್ಲೆಲ್ಲ ಬಂದು ಕೂತ್ಕೊಂಡು ಭಾಷಣ ಹೊಡೆಯೋದಲ್ಲ.
ತಲಾದಾಯ ನಂಬರ್ ಒನ್ ಆಗಿದೆ, ನಿಮ್ಗೆ ಗೊತ್ತಲ್ಲ. ಹ್ಞೂ
ನೀವು ಪ್ರತಿಯೊಂದರಲ್ಲೂ ನಾವೇನೋ ಮಾಡ್ತೀವಿ ಏನೋ ಮಾಡ್ತೀವಿ ಅಂತೇಳಿ ಪಾಪ ಗ್ಯಾರಂಟಿ ಕೊಡ್ತೀವಿ ಗ್ಯಾರಂಟಿ ಕೊಡ್ತೀವಿ ಅಂತೇಳಿ ಮೂರು ತಿಂಗ್ಳಿಗೊಂದ್ಸತಿ ಗ್ಯಾರಂಟಿ ಕೊಡ್ತಾ ಇದ್ದೀರಾ, ಅದು ಹೋಗಲಿ ಆ ಕಡೆಗೆ ಒತ್ತಟ್ಟಿಗಿದ್ದು ಬಿಡಲಿ. ಇವರು ಗ್ಯಾರಂಟಿ ಹೆಸರು ಹೇಳ್ಕೊಂಡು ರಾಜ್ಯದ ಎಲ್ಲ ವಸ್ತುಗಳ ಮೇಲೂ ಇನ್ನಿಲ್ಲದಂತೆ ತೆರಿಗೆ ಏರಿಸ್ಬಿಟ್ರು. ಇವ್ರು ಹೇಳ್ತಾರೆ ನಾಲ್ಕು ಲಕ್ಷದ ಅರವತ್ತೆಂಟು ಸಾವಿರ ಕೋಟಿ ಇವ್ರದ್ದು ಬಡ್ಜೆಟ್ಟು, ಬಡ್ಜೆಟಲ್ಲಿ ಎಂಬತ್ತು ಸಾವಿರ ಕೋಟಿ ಸಾಲನೇ ಐತೆ.
ಬಡ್ಜೆಟ್.
ಹಿಂಗಿರುವಾಗ ಸಾಲಕ್ಕೆ ಕಟ್ತಾರೋ ಬಡ್ಡಿನೇ ಮೂವತ್ತು ಸಾವಿರ ಕೋಟಿ ಐತೆ. ಬಡ್ಜೆಟ್ ಬಗ್ಗೆ ತೆಗೆದ್ಬಿಟ್ರೆ ನಾವಿನ್ನೂ ದೊಡ್ಡದಾಗಿ ಹೇಳ್ತೀವಿ. ಈಗ ಬಡ್ಜೆಟ್ ಬಗ್ಗೆ ಚರ್ಚೆ ಮಾಡುವಂಥ ವಿಚಾರ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಹಳ್ಳಿಗೆ ಈಗ ಸಣ್ಣ ಉದಾಹರಣೆ, ನಾನು ನಿಮಗೆ ನಿಮ್ಮ ಗುಂಡ್ಲುಪೇಟೆ ವಿಚಾರ ಒಂದನ್ನು ತೆಗೆದೆ. ಯಾಕೆ ತೆಗೆದೆ ಅಂದರೆ, ಈಗ ಅಧಿಕಾರಿ ಯಾವುದೋ ಯಾವುದೇ ಊರಾಗಲಿ ಅಲ್ಲಿ ಜನಗಳ ಸಮಸ್ಯೆನೇ ಹೇಳ್ಬೇಕಲ್ವ.
ನಿಮ್ಮೂರು ಅದಕ್ಕೆ.
ಹ್ಮ್
ಯಾವ ಊರಾದ್ರೂ ಇಲ್ಲಿ ಒಬ್ಬ ಅಧಿಕಾರಿಗಳು ಆ ಹಳ್ಳಿಗೆ ಹೋದಾಗ ಕಟ್ಟಾಕ ಪರಿಸ್ಥಿತಿಗೆ ಬರ್ತಾರೆ ಜನ ಅಂದರೆ ಯಾಕೆ ಬರ್ತಾರೆ? ಅಲ್ಲಿ ಆಡಳಿತ ಸರಿಯಾಗಿಲ್ಲ. ಆಮೇಲೆ ನೋಡಿ, ಅಲ್ಲಿ ಜನಗಳಿಗೆ ಪರಿಹಾರಗಳಾಗ್ತಾ ಇಲ್ಲ.
ಹ್ಮ್ ಹ್ಮ್.
ಕಾಡು ಪ್ರಾಣಿಗಳಿಂದ ಹಾವಳಿ ಆದಾಗ ಆ ಕೊಡಬೇಕಾದಂಥ ಪರಿಹಾರ.